Hello guys, welcome back to my channel. Guys, ಇವಾಗ ನಾವು ಹೋಗಲಿಕ್ಕೆಲ್ಲ ಹೊರಟಿದ್ದೇವೆ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಮತ್ತು ನಮ್ಮದು ಹೋಗುವ ಟ್ರೈನ್ ಉಂಟಲ್ಲ, ಅದು ಟೈಮಿಂಗ್ಸ್ ಸ್ವಲ್ಪ ಆಚೆ ಈಚೆ ಆಯಿತು. ಇಲ್ಲಾಂದರೆ ಬೇಗನೆ ಹೋಗ್ಲಿಕ್ಕಿದ್ವಿ. ಮತ್ತು ನಾವು ಎಷ್ಟೇ ಟ್ರೈ ಮಾಡಿದ್ರು ನಮಗೆ ಎಸಿದು ಸಿಗಲೇ ಇಲ್ಲ, ಅದೊಂದು ಬೇಜಾರು. ಬಟ್ ಇವಾಗ ಎಸಿದು ಬೇಡ, ಯಾಕಂತ ಹೇಳಿದರೆ ನಾನು ಫಸ್ಟಿಗೆ ಅದ್ರ ಅಜ್ಜ ಅಜ್ಜಿ ಬರೋದ್ರಲ್ಲಿ ಇರಲಿಲ್ಲ, ಹಾಗಾಗಿ ಎಸಿ ಅಂತ ಇದು ಮಾಡಿದ್ವಿ. ಇವಾಗ ನಮ್ಮ ಅಜ್ಜ ಬರೋದ್ರಿಂದ ಅವರಿಗೆ ಎಸಿ ಆಗೋದಿಲ್ಲ. ಸೊ ಹಾಗಾಗಿ ನಮಗೆ ಎಸಿದು ಇವಾಗ ಬೇಡ ನಾವು. ಬಟ್ ನಿನ್ನೆ ನೈಟ್ ಟಿಕೆಟ್ ಆನ್ಲೈನಲ್ಲಿ ಬುಕ್ ಮಾಡಿದ್ವಿ. ಯಾಕಂತ ಹೇಳಿದ್ರೆ ಸೀಟ್ ಮುಖ್ಯ ಅಲ್ಲ, ಏಜ್ ಆದವರಿದ್ದಾರಲ್ಲ. ಸೊ ಗೈಸ್, ಹಾಗೆ ನಮಗಾದ್ರೆ ಓಕೆ. ಹಾಗೆ ಇವಾಗೆಲ್ಲ ಆಯಿತು, ಮಾಷಾ ಅಲ್ಲ, ಅಲ್ಹಮ್ದುಲಿಲ್ಲ. ಇವಾಗ ಹೋಗಲಿಕ್ಕೆ ಖುಷಿ ಆಗ್ತಾ ಉಂಟು. ಒಳ್ಳೆದ್ರಲ್ಲಿ ಹೋಗಿ ಒಳ್ಳೆದ್ರಲ್ಲಿ ಬರಲಿಕ್ಕೆ ಆದರೆ ಸಾಕು ಅಷ್ಟೇ, ಮಾಷಾ ಅಲ್ಲ. ಅಷ್ಟೇ ಗೈಸ್, ಹೋಗುದು. ಶಂಜನನ್ನು ನೋಡಿದ್ರಲ್ಲ, ಮತ್ತು ಸಲ್ಮಾನವ್ರನ್ನೆಲ್ಲ ನಾವು ಟ್ರೈನಲ್ಲಿ ಎಲ್ಲ ತೋರಿಸ್ತೇನೆ ನಮ್ಗೆ, ನಾವು ಯಾವ ಥರ ಹೋಗುದು ಮತ್ತು ಏನೆಲ್ಲ ಮಾಡ್ತೇವೆ ಅಂತೆಲ್ಲ ಹೇಳಿ. ಗೈಸ್, ಪ್ಲೀಸ್ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಇಷ್ಟವಾದರೆ ಒಂದು ಲೈಕ್ ಕೊಡಿ. ಮತ್ತು ಗೈಸ್, ಬಾಯ್.
ಹಾಗೆ ಮಾಶಾಲ್ಲ, ಶಂಜ ನೋಡಿ, ಶಂಜ ಕೂಡ ಚೆನ್ನಾಗಿ ರೆಡಿಯಾಗಿ, ಶಂಜ ಇವಾಗ ಆಟ ಆಡಲಿಕ್ಕೆ ಹೊರಗಡೆ ಸ್ವಲ್ಪ ಬಂದಳು. ಅಂದರೆ ಅವಳಿಗೆ ನಾನು ಮತ್ತೆ ರೆಡಿ ಆದಮೇಲೆ ಕಟ್ಟಿ ಹಾಕಿದಾಗೆ ಮಾಡಿದರೆ ಸಿಟ್ಟು ಬರುತ್ತೆ ಅವಳಿಗೆ. ಸೊ ಅದಕ್ಕೆ ಹಾಗೆ ಮತ್ತೆ ಪ್ರೀತಿಯಿಂದನೇ ಇದು ಮಾಡಿದರೆ ಸ್ವಲ್ಪ ಕೇಳ್ತಾಳೆ, ಇಲ್ಲ ಅಂತ ಹೇಳಿದರೆ ಕೇಳುವುದಿಲ್ಲ ಗೈಸ್. ಹಾಗೆ ನಮಗೆ ಆಟೋ ಕೂಡ ಬಂತು. ಇವಾಗ ಹೋಗುದು ನಾವು. ಎಲ್ಲಿಗೆ ಹೋಗುದು ಅಂತ ಹೇಳಿದರೆ ನೋಡಿ, ಬೋಟ್ ಹತ್ರ. ಇದು ಬೆಂಗ್ರೆ ಬೋಟ್, ಬೆಂಗ್ರೆಗೆ. ಇಲ್ಲಿ ನೋಡಿ, ಇಲ್ಲಿ ಇದು ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಜಾಸ್ತಿ ಅಂತ ಶೂಟ್ ಎಲ್ಲ ಮಾಡಲಿಕ್ಕೆಲ್ಲ ಇಲ್ಲ, ಯಾಕಂತ ಹೇಳಿದ್ರೆ ಅಲ್ಲಿ ಫಸ್ಟಿಗೆ ಹಾಕಿದ್ದಾರೆ ಬರೆದು. ಅದಕ್ಕೆ ನಾನು ಸುಮ್ಮನೆ ಇದೊಂದು ಕ್ಲಿಪ್ ಜಸ್ಟ್ ತೆಗ್ದಿದ್ದಷ್ಟೇ. ಮತ್ತು ಶಂಜನನ್ನು ನೋಡಿ, ನಾನು ಶಂಜನ ವಿಡಿಯೋ ಹೀಗೆ ಮಾಡಿದೆ, ಯಾಕಂತ ಹೇಳಿದ್ರೆ ನೋಡುವ ಹೇಗೆ ಅವಳದ್ದು ರಿಯಾಕ್ಷನ್ಸ್ ಇರುತ್ತೆ ಅಂತ. ಬಟ್ ಅವಳು ಒಂಥರ ವಿಚಿತ್ರ ಥರ ಎಲ್ಲ ನೋಡ್ತಾ ಇದ್ಲು ಗೈಸ್. ಅಂದರೆ ಅವಳಿಗೆ ಏನೋ ಒಂಥರ ಭಯ ಇತ್ತು ಏನೋ, ನೀರಿನ ಮಧ್ಯೆ ನಾವು ಕೂತ್ಕೊಂಡಿದ್ವಲ್ಲ ಅಂತೇಳಿ. ಹಾಗೆ ಹಾಗೆ ಮತ್ತೆ ಅಲ್ಲಿಂದ ಇನ್ನು ಹೋಗುದು ಗೈಸ್. ಆಟೋ ನೋಡಿ, ಅಲ್ಲಿಂದ ಮತ್ತೆ ಆಟೋದಲ್ಲೇ ಹೋಗಬೇಕು. ಇಲ್ಲಿ ಆಟೋ ಜಾಸ್ತಿ ಬೇಕು ಮ್ಯಾಂಗ್ಳೂರಿಗೆ ಬಂದರೆ. ಸೊ ಹಾಗೆ ಹಾಗೆ ಇವಾಗ ನಾವು ಈ ಆಟೋದಿಂದ ಎಲ್ಲಿಗೆ ಹೋಗುದು ನೋಡಿ. ಮತ್ತು ಸಲ್ಮಾನ್ ಅವ್ರು ನೋಡಿ, ಸಲ್ಮಾನ್ ಅವರು ಫುಲ್ ಬ್ಲ್ಯಾಕ್ ಎಲ್ಲ ಹಾಕಿ ಚೆನ್ನಾಗಿ ಹೀರೋ ಥರ ತೋರ್ತಾ ಇದ್ರು ಮಾಶಾಲ್ಲ. ಹಾಗೆ ಸಲ್ಮಾನ್ ಅವರು ರಿಕ್ಷಾದಲ್ಲಿ ಕೂತ್ಕೊಳ್ಳುವಾಗ ನಾನು ಫಸ್ಟ್ ಟೈಮ್ ಗೈಸ್ ಈ ಥರ ನೋಡಿದ್ದು, ಇಲ್ಲಾಂದರೆ ಅವರು ಡ್ರೈವೇ ಮಾಡೋದಲ್ಲ. ಸೊ ಗೈಸ್, ಫೈನಲಿ ನಾವು ರೈಲ್ವೆ ಸ್ಟೇಷನ್ಗೆ ರೀಚ್ ಆದ್ವಿ ಗೈಸ್. ರೈಲ್ವೆ ಸ್ಟೇಷನಲ್ಲಿ ನೋಡಿ ಅಂತೆ ಮಾಶಾಲ್ಲ, ಶಂಜನ್ಗೆ ಖುಷಿ ಖುಷಿ ಆಗ್ತಾ ಉಂಟು. ಶಂಜ ಫುಲ್ ಎಂಜಾಯ್ ಮಾಡಿದ್ಲು ಇಲ್ಲಿ, ಆಚೆ ಈಚೆ ಓಡುದು, ಹಾಗೆ ಮಾಡುದು ಹೀಗೆ ಮಾಡುದು ಅಂತೆಲ್ಲ ಹೇಳಿ. ಮತ್ತು ಇಲ್ಲಿ ಕೂಡ ಅಷ್ಟೇ, ಎಷ್ಟು ಜನ ನನಗೆ ನೋಡುದು ಗೈಸ್. ಎಂತಕ್ಕೆ ನನಗೆ ಆ ಥರ ನೋಡುದು ಅಂತೇಳಿ ನನಗೇನೆ ಒಂಥರ ಶಾಕ್. ಮತ್ತು ನೋಡುದು ಇರಲಿ, ಕದ್ದು ಕದ್ದು ನನಗೆ ಫೋಟೋ ತೆಗೆಯುವುದು ಗೈಸ್. ಯಾಕೆ ಅಲ್ಲ, ಅಂದರೆ ಡೈರೆಕ್ಟ್ ತೆಗಿಬೇಕು ಫೋಟೋಸು, ಸುಮ್ಮನೆ ಕದ್ದು ಕದ್ದು ಯಾಕೆ ತೆಗೆಯೋದು? ಇಷ್ಟು ನೋಡ್ತಾರೆ ವೀಡಿಯೋಸಲ್ಲಿ, ಮತ್ತೆ ಯಾಕೆ ಫೋಟೋಸು?
ಟೈಮಿಂಗ್ಸ್ ಉಂಟಲ್ಲ, 11 ಓ ಕ್ಲಾಕಿಗೆ ಟ್ರೈನ್ ಬರೋದು. ಸೊ ನಾವಿಲ್ಲಿ ಬೇಗನೆ ಬಂದಿದ್ದೇವೆ.
ಇವಾಗ 10:30 ಆಯಿತು. ನೋಡುವ ಇನ್ನು ಯಾವಾಗ ಟ್ರೈನ್ ಬರುತ್ತೆ ಅಂತೇಳಿ. ಅಂದರೆ ಫಸ್ಟ್ ಟ್ರೈನಲ್ಲಿ ಹೋಗೋದಲ್ಲ, ಅಂದರೆ after marriage, ಮದುವೆಗಿಂತ ಮುಂಚೆ ಹೋಗಿದ್ದೆ, ಬಟ್ ಅದು ತುಂಬಾ ಲಾಂಗ್ ಬ್ಯಾಕ್. ಸೊ ಹಾಗಾಗಿ. ಮತ್ತು ಗೈಸ್, ಇಲ್ಲಿ ನೋಡಿ, ಪಿಂಪಲ್ಸ್ ಮಾರ್ಕ್ಸ್ ಎಲ್ಲ ಜಾಸ್ತಿನೇ ತೋರ್ತಾ ಉಂಟು. ಓಕೆ ಗೈಸ್, ನೋಡುವ, ಟ್ರೈನ್ ಬಂದಾಗ ನಾನು ವಿಡಿಯೋ ತೆಗಿತೇನೆ. ಇವಾಗ ಇಲ್ಲೆಲ್ಲ ಆಚೆ ಈಚೆ ಹೋಗ್ತಾರಲ್ಲ, ಸೊ ಹಾಗಾಗಿ. ಓಕೆ ಗೈಸ್, ಇಲ್ಲಿ ನೋಡಿ, ಟ್ರೈನ್ ಹೋಗ್ತಾ ಉಂಟು, ಮೂವ್ ಆಯ್ತು. ಶನ್ಸ ಮಾಡುದು ನೋಡಿ. ಶನ್ಸ ಎಂತದ ನೋಡಿ. ಹೌದು ಮಾರ್ರೆ, ಗೊತ್ತೇ ಆಗ್ಲಿ. ಗೈಸ್, ಎಂತ ವಿಷಯ ಅಂತ ಹೇಳಿದ್ರೆ, ಅದೇ ಸಲ್ಮಾನ್ ಅವ್ರು ಹೇಳ್ತಿರೋದು, ನಾವು ಸುಮ್ಮನೆ ಕುತ್ಕೊಂಡಿದ್ರೆ ಅಲ್ಲೇ ಕುತ್ಕೊಳ್ತಿದ್ವಿ ಅಂತೆ, ನಮಗೆ ಗೊತ್ತೇ ಆಗ್ಲಿಲ್ಲ. ಮತ್ತೆ ಇಲ್ಲಿ ಶನ್ಸಂದ ಅವಸ್ಥೆ ನೋಡಿ. ಶನ್ಸ ಗಲೀಜ್ ಶನ್ಸ, ಅವಳು ನನ್ನ ಮೆಟ್ಟಲ್ಲಿ ಇದು ಉಂಟಲ್ಲ, ಅದಕ್ಕೆ ಕುತ್ಕೊಂಡಿದ್ದು ನೋಡಿ. ಶನ್ಸ ಸ್ಟ್ಯಾಂಡ್ ಅಪ್, ಗಲೀಜು ಡ್ರೆಸ್. ಗೈಸ್, ಅಂತಿಂತು ಶನ್ಸ ಕುತ್ಕೊಳ್ಳಿಕ್ಕೆ ಕೇಳಿದ್ಲು, ಒಂದು ಪೆಟ್ಟು ಬಿತ್ತು ಶನ್ಸನಿಗೆ. ಗೈಸ್, ಎಂತ ಗೊತ್ತುಂಟ, ಇದು ಟ್ರೈನ್ ಮೂವ್ ಆಗ್ತಿತ್ತಲ್ಲ, ಶನ್ಸ ಚಡಿಲ್ ಬಂತಂತೆ, ಚಡಿಲ್. ಇದೆ ಶನ್ಸ್ ಇದೆ, ಬಾಟ್ಲ್ ಇದೆ. Thank you. ಕುಚ್ಚಿ ಕುಚ್ಚಿ. ಹಾ, thank you. Guys, ಏನ್ ಗೊತ್ತಾ, ನಮ್ದು ಟ್ರೈನ್ ಇದಲ್ಲ ಅಂತ ಹೇಳಿ ಉಂಟಲ್ಲ, ನಾವು ಅಲ್ಲಿ ಸುಮ್ಮನೆ ಕುತ್ಕೊಂಡಿದ್ದು, ಮತ್ತೆ ಹೋಗಿ ಕೇಳುವಾಗ ಗೊತ್ತಾಯ್ತು ನಮ್ದು ಇದು ಅಂತ ಹೇಳಿ. ಗೈಸ್, ಬಂದು ಕುತ್ಕೊಳ್ಳುವಾಗನೇ ಆಯ್ತು 11:05. ನಮ್ಗೆ 11:05ಗೆ ಇದ್ದದ್ದು ಟ್ರೈನ್. ನಾವು ಪೆದ್ದರ್ ತರ ಮಾಡಿ ಅಲ್ಲಿ ಎತ್ತೆ ಇಲ್ಲ, ಅಲ್ಲಿಯೇ ಬಾಕಿ ಆಗ್ತಿದ್ವಿ, ಮತ್ತೆ ಮನೆಗೆ ಹೋಗ್ತಿದ್ವಿ ವಾಪಸ್. ನಮ್ಮ ಸಲ್ಮಾನ್ ಅವರು ಹುಷಾರಿದ್ದದಕ್ಕೆ ಆಯ್ತು. ನೋಡಿ, ಆಚೆ ಅಮ್ಮನವ್ರು ಕುತ್ಕೊಂಡಿದ್ದಾರೆ, ಮುಂದೆ ಒಂದು ಬೋಗಿಯಲ್ಲಿ ಅಜ್ಜ ಮತ್ತೆ ಅಜ್ಜಿ ಕುತ್ಕೊಂಡಿದ್ದಾರೆ. ನಾವು ಇಲ್ಲಿ ನೋಡಿ. ಆಗ ನಾವುಲ್ಲೇ ಅದು ಅಮ್ಮ ಹೇಳುದು, ಪಾಪ ಇಲ್ಲಿ ಅಜ್ಜ ಅಜ್ಜಿ ಕುತ್ಕೊಳ್ತಿದ್ರಂತೆ, ಬಂದು ಬೇರೆಯವ್ರು ಹೇಳಿಸಿದ್ರೆ ಮತ್ತೆ ವಾಪಸ್ ಅವ್ರಿಗೆ ಅಲ್ಲಿ ಕರ್ಕೊಂಡು ಕೂತ್ಕೊಳ್ಸ್ಬೇಕಲ್ಲ, ಸೊ ಮತ್ತೆ ಯಾಕೆ ರಗಳೆ, ಅದಕ್ಕೆ ಲಗೇಜ್ ಎಲ್ಲ ಮೇಲೆ ಹಾಕಿದ್ವಿ, ಇಲ್ಲಿ ಆರಾಮಲ್ಲಿ ಕುತ್ಕೊಳ್ಳಿಕ್ಕೆ. ಗೈಸ್ ನೋಡಿ, ವಿಂಡೋ ಸೀಟಲ್ಲಿ ಸಲ್ಮಾನ್ ಅವ್ರು ಬಿಟ್ಕೊಟ್ರು, ಖುಷಿ ಆಗುತ್ತೆ ಗೈಸ್. ಪೊಲೆ ನೋಡಿ, ಪೊಲೆ ಎಷ್ಟು ಕೆಳಗೆ ಪೊಲೆ. ಮತ್ತೆ ನಾ ಚೊಂತ್ಲೆ ಅವ್ನು ಪೇಡಿಕ್ರಾಂಟ್. ಗೈಸ್ ನೋಡಿ, ಎಷ್ಟು ಒಳ್ಳೆ ಗಾಳಿ ಬರ್ತಾ ಉಂಟು, ಖುಷಿ ಆಗುತ್ತೆ.
ಹಾಗೆ ಗೈಸ್, ಇಲ್ಲಿ ನೋಡಿ, ಇದು ಕೂಡ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ಅಲ್ಲಿ ಕೂಡ ಟ್ರೈನ್ ಹೋಗ್ತದೆ. ಸೊ ಗೈಸ್, ಅದ್ರ ಮೇಲೆ ಹೀಗೆ ಒಂದು ಚಿಮ್ಮೆ ಆಯಿತು, ಫುಲ್ಲು ಚಿಮ್ಮೆ ಆಯಿತು ಗೈಸ್. ಇದು ಸುರಂಗ, ಎಂತ ಸುರಂಗ ಮಾರ್ಗ ಅಂತೆ, ಅಬ್ಬೋ ಎಂತ ಚಿಮ್ಮೆ ಆಯಿತು. ಅದರ ಮೇಲೆ ಬೆಳಕು ಬಂತು ಗೈಸ್ ನೋಡಿ.
ಗೈಸ್, ಎಂತ ಗೊತ್ತುಂಟಾ, ಸಲ್ಮಾನ್ ಅವ್ರು ನೋಡಿ.
ಟ್ಯೂಬ್ಲೈಟ್
ಅರ್ಥ ಆಯ್ತಂತ ಬೇರೆ.
ಟ್ಯೂಬ್ಲೈಟ್.
ಹಾಗೆ ಗೈಸ್, ಎಂತ ಗೊತ್ತುಂಟಾ, ಈಗ ಇವಾಗಲೇ ಜಾಸ್ತಿ ಹೊತ್ತಾಗ್ಲಿಲ್ಲ, ಇವಾಗಲೇ ಒಂಥರ ಆಗ್ತಾ ಉಂಟು ನಮ್ಗೆ. ಅಂದ್ರೆ ಲಾಂಗ್ ಹೋಗ್ಲಿಲ್ಲ ಅಲ್ಲ, ತುಂಬಾ ಟೈಮ್ ಆಯ್ತಲ್ಲ, ಸೊ ಹಾಗೆ. ಮತ್ತೆ ಟ್ರೈನಲ್ಲಿ ಕೂಡ ಹೋಗ್ಲಿಲ್ಲ ಅಲ್ಲ ಜಾಸ್ತಿ. ಹಾಗೆ ಶಂಜ ಮಲಗಿದ್ಲು ಗೈಸ್. ಆಮೇಲೆ ನಾನು ಕೂಡ ಶಂಜನಿಗೆ ಫೀಡ್ ಮಾಡ್ಲಿಕ್ಕೆಲ್ಲ ಇತ್ತಲ್ಲ, ಸೊ ಹಾಗಾಗಿ ನಾನು ಬುರ್ಕ ತೆಗ್ದೆ. ಮತ್ತೆ ಇಲ್ಲಿ ಟ್ರೈನಲ್ಲಿ ಕೂಡ ಅಷ್ಟೇ, ಯಾರು ಜಾಸ್ತಿ ಇಲ್ಲ, ಎಲ್ಲ ಒಂದೊಂದು ಸೀಟಲ್ಲಿ ಒಬ್ಬೊಬ್ರು ಕೂತ್ಕೊಂಡಿದ್ದಾರೆ. ಹಾಗಾಗಿ ಮತ್ತೆ ಮತ್ತೆ ರಶ್ ಆದ್ರೆ ಸರಿ ಹೋಗುದಿಲ್ಲ ಅಲ್ಲ, ಸೊ ಹಾಗೆ. ಸಲ್ಮಾನ್ ಅವರು ವಿಂಡೋ ಸೈಡ್ ಕೂತ್ಕೊಳ್ತೇನೆ ಅಂತ ಹೇಳಿ ಹಿಂದೆ ಹೋಗಿದ್ದೆ. ಯಾಕಂತ ಹೇಳಿದ್ರೆ ಯಾರು ಇಲ್ಲ ಅಲ್ಲ ಜಾಸ್ತಿ ಜನ, ಅದಕ್ಕೆ. ಮತ್ತೆ ಅಮ್ಮ ನನ್ನ ಹತ್ರ ಇದ್ದಾರೆ, ತಮ್ಮ ಆ ಸೈಡ್ ಇದ್ದಾನೆ. ಗೈಸ್, ಏನ್ ಗೊತ್ತಾ, ಇಲ್ಲಿ ಇವಾಗ ಒಂದು ಸ್ಟಾಪ್ ಬಂತು. ಈ ಸಲ್ಮಾನ್ ಅವರು ಹಿಂದೆ ಕೂತ್ಕೊಂಡವ್ರು ಮುಂದೆ ಓಡಿ ಬಂದ್ರು ಇವಾಗ. ಅದು ಅಲ್ಲದೆ ಮತ್ತೆ ವಾಪಸ್ ಹೋಗ್ಲಿಕ್ಕೆ ಹೊರಟಿದ್ದಾರೆ. ಮತ್ತೆ ನಿಮ್ಮದು ಟ್ರೈನ್ ಎಕ್ಸ್ಪೀರಿಯನ್ಸ್ ಹೇಗೆ ಉಂಟು ಈಗ ಇಲ್ಲಿ ಸ್ವಲ್ಪ 45 ಕಿಲೋಮೀಟರ್ ಬಂದು?
ಎಂತ ನಮ್ದು ಚೆನ್ನಾಗಿ ಉಂಟು.
ಚೆನ್ನಾಗುಂಟಾ? ಹೇಗೆ?
ಬಸ್ಸಿಗಿಂತ ಆಗ್ಬೋದು ಬಸ್.
ಇವರು ಬಸ್ಸಲ್ಲಿ ಕೂತ್ಕೊಂಡ್ರೆ ಎಂತ ಇಲ್ಲ, ಈಗ ಕೂರುದೆ. 9 ತಿಂಗಳು ಪ್ರೆಗ್ನೆಂಟ್ ಕರ್ಕೊಂಡು ಹೋದಾಗೆ ಮಾಡ್ತಾರೆ.
ಚಾ ಉಂಟು.
ಆ?
ಚಾ ಎಂತ ಕೊಡ್ತಾರ?
ಎಂತಕ್ಕೆ ನಿಮ್ಗೆ ಚಹಾ ಕೊಡ್ತಾರೆ ಎಂತ ಇದ್ದ ಮಂಗಿಲ್ ತೋತ್ ಬಂದ್ರಮ್ಮ?
ಉಲ್ಗಲ್ಲ ಯಾರು ಬಂದಾರ ನೋಡ್ಬೇಕು ಎಂತ.
ಏ, ಟ್ರೈನಲ್ಲಿ ಎಲ್ಲ ಬರ್ತದ ಮಾರ್ಲಿಕ್ಕೆಲ್ಲ. ಇವಾಗ ಸ್ಟಾರ್ಟ್ ಆಗ್ತದೆ, ಸ್ವಲ್ಪ ತಡಿ ನೀನು. ಮತ್ತೆ ನಾನು ಎನ್ಸಿದ್ದೆ ಗೈಸ್, ಎಂತ ಗೊತ್ತುಂಟಾ, ಟ್ರೈನ್ ಹೇಗೆ ಬರುದು, ಅಂದ್ರೆ ಫುಲ್ ರಶ್ ಇರುತ್ತೆ, ನಮ್ಮನ್ನು ದುಡ್ಕೊಂಡು ದುಡ್ಕೊಂಡು ಹತ್ತಾರ ಅಂತಲೇ ಭಯ ಆಯ್ತು.
ಹೌದು.
ಹಾಗೆಂತ ಆಗ್ಲಿಲ್ಲ, ನಾವು ನಾರ್ಮಲ್ ಆಗಿ ಕಾಮ್ ಆಗಿ ಹತ್ತಿದ್ವಿ, ಖುಷಿ ಆಯ್ತು ಅಲ್ವಾ?
ಎಸ್.
ಮತ್ತೆ ಸಲ್ಮಾನ್ ಅವ್ರು ಚೆನ್ನಾಗಿ ತೋರ್ತಿದ್ದಾರಲ್ಲ ಗೈಸ್, ಬ್ಲ್ಯಾಕ್ ಕಲರ್ ಅಲ್ಲಿ, ಮಾಷಾ ಅಲ್ಲಾ ಅಂತ ಕಮೆಂಟ್ ಮಾಡಿ, ಓಕೆ?
ಓಕೆ. ಮುಖ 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 ಮುಖ.
ಮತ್ತೆ ಇನ್ನು ನಮ್ಗೆ ಗೊತ್ತಾಯ್ತು, ಇನ್ನು ನಾವು ಆನ್ಲೈನ್ ಅಲ್ಲಿ ಟಿಕೆಟ್ ಮಾಡಿ ನಾವು ಎಲ್ಲಿಗೆಲ್ಲ ಹೋಗ್ತೇವೆ ಗೈಸ್ ಗೊತ್ತಾ? ಇಲ್ಲಿ ಕೆಲ್ಸ ಎಲ್ಲ ಆಗ್ತಾ ಉಂಟು. ಮತ್ತೆ ಖುಷಿ ಆಯ್ತು ಮಾಷಾ ಅಲ್ಲಾ. ಮತ್ತೆ ಸಲ್ಮಾನ್ ಅವ್ರು ನೋಡಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಹಾರಾಡ್ತಿರೋದು. ಈಗ ಹೋದ್ರು ನೋಡಿ, ಮುಂದೆ ಹೋದ್ರು. ನಿಮಗೆ ಎಂತ ಒಂದು ಬದಿಯಲ್ಲಿ ಕುತ್ಕೊಂಡ್ರೆ ಕುತ್ಕೊಳ್ಳಿಕ್ಕೆ ಆಗುದಿಲ್ವಾ?
ನಮ್ಮ ಬಾಯ್ ಆಗ್ಬೇಡ.
ಅದು ದಿನ ಉಂಟ ಸರಿ ಎತ್ತು ಅಲ್ಲಿ ಲಾಕ್. ಗೈಸ್, ಇವಾಗ ಉಂಟಲ್ಲ ನೀಲೇಶ್ವರಂ ಸ್ಟಾಪ್ ನಾವು ರೀಚ್ ಆದ್ವಿ ಗೈಸ್. ಏನೋ ಟಯರ್ಡ್ ಆಗುತ್ತೆ ನನಗೆ. ನನ್ನ ಶಂಜ ಮಲ್ಗಿ ಕಾಫಿ ಅವ್ರು ಬಂದ್ರು. ಒಂದ್ಸತಿ ನಾವು ಕುಡ್ದಾಯ್ತು, ನಾ ಕುಡ್ಲಿಲ್ಲ, ಸಲ್ಮಾನ್ ಅವ್ರ ಅಮ್ಮನವರೆಲ್ಲ ಕುಡಿದ್ರು. ನಂಗೆ ಸಲ್ಮಾನ್ ಅವ್ರು ಸ್ವಲ್ಪ ಕೊಟ್ರು, ಅದೇ ಕುಡ್ದೆ ನಾನು. ಒಳ್ಳೆ ಟೇಸ್ಟ್ ಇತ್ತು ಗೈಸ್. ನಾನು ಬೇಡ ಅಂತ ಹೇಳಿದ್ರು, ಹೇಗಿರುತ್ತೆ ಏನು ಅಂತ ಹೇಳಿ. ಮತ್ತೆ ನಾನು ಶಂಜ ಮಲಗಿದ್ಲಲ್ಲ, ಅದೇ ಬೇಜಾರು. ಅವಳು ಇದ್ರೂ ಕೂಡ ತುಂಬಾನೇ ಇದು ಮಾಡ್ತಾಳೆ, ಕೆಳಗೆಲ್ಲ ಇಳಿಯುವುದು ಆ ಥರ ಎಲ್ಲ. ಗೈಸ್, ಟ್ರೈನಲ್ಲಿ ಒಂದು ಖುಷಿ, ಬಸ್ಕ್ಕಿಂತ ಎಷ್ಟು ಬೆಟರ್. ಓಕೆ, ಬಟ್ ಸ್ವಲ್ಪ ಟೈರ್ಡ್ ಆಗುತ್ತೆ. ಮತ್ತೆ ಒಂಥರ ಖಾರ ಬಂದಾಗೆ, ಎಂತ ಖಾರ ಬಂದಾಗೆ, ವಾಮಿಟ್ ವಾಮಿಟ್ ಬಂದಾಗೆ, ಸ್ವಲ್ಪ ತಲೆ ಎಲ್ಲ ತಿರ್ದಾಗೆಲ್ಲ ಆಗುತ್ತೆ. ಅದು ಫಸ್ಟ್ ಫಸ್ಟ್ ಇನ್ನಿನ್ನು ಅಭ್ಯಾಸ ಆದ್ಮೇಲೆ ಕರೆಕ್ಟ್ ಆಗುತ್ತೆ. ಮತ್ತೆ ಸಲ್ಮನೂರಲ್ಲಿ ಸುಮ್ಮನೆ ಸೈಲೆಂಟ್ ಕೂತ್ಕೊಂಡಿದ್ದಾರೆ. ನನ್ನ ಅಮ್ಮ ಎಲ್ಲ ಯಾವಾಗ ಹೋಗಿ ರೀಚ್ ಆಗ್ಲಿಲ್ಲ ಅಂತ ಆಗಿದೆ. ಸಫಾನಿಗೂ ಖುಷಿ ಆಗ್ತದೆ, ಅವನು ಫಸ್ಟ್ ಅಲ್ಲ, ಮತ್ತೆ ಅವನು ಗೊತ್ತುಂಟಲ್ಲ ನಿಮ್ಗೆಲ್ಲ ಸ್ಪೆಷಲ್ ಕಿಡ್. ಸೊ ಹಾಗಾಗಿರುವಾಗ ಅಂತ ಮಕ್ಳಿಗೆಲ್ಲ ಖುಷಿ ಆಗುತ್ತೆ. ಮತ್ತೆ ನನ್ನ ಶನ್ಸನಿಗೆ ಈಗ ಗೊತ್ತಾಗೋದಿಲ್ಲ, ಬಟ್ ಖುಷಿ ಆಗುತ್ತೆ ಅವಳಿಗೆಲ್ಲ ಹೋದ್ಮೇಲೆ ಎಂಜಾಯ್ ಮಾಡ್ಬೋದು. ಅವಳು ಇವಾಗ ಒಳ್ಳೆ ರೆಸ್ಟ್ ಮಾಡಿದಾಳೆ, ಬೆಳಗ್ಗೆ ಬೇಗ ಎದ್ದಿದ್ಲಲ್ಲ ಹಾಗೆ. ಗೈಸ್ ಖುಷಿ ಆಗುತ್ತೆ. ಮತ್ತೆ ನಾನು ಬುಕ್ ಹಾಕಿ ಕೂತ್ಕೊಂಡಿದ್ದಿದ್ರೆ ಇವಾಗ ಏನಿಲ್ಲ, ದಮ್ ಕಟ್ತಿತ್ತು. ಸ್ವಲ್ಪ ಫ್ರೀ ಆಯ್ತು. ಅಂದ್ರೆ ಡ್ರೆಸ್ ಕೂಡ ಅದೇ ತರ ಹಾಕೊಂಡ್ ಬಂದಿದ್ದೇನೆ ಗೈಸ್, ಫುಲ್ ಇದರದ್ದು. ಮತ್ತೆ ಮಗುವಿಗೆ ಕಷ್ಟ ಆಗುತ್ತಲ್ಲ ಅದಕ್ಕೆ. ಮತ್ತೆ ನನ್ನ ಬುಕ್ ಕೂಡ ಹಾಗೇನೆ ಉಂಟು, ಬಟರ್ಫ್ಲೈ ಇದು ಅಂತ ಕಫ್ತಾನ್ ಟೈಪ್ ಅಲ್ಲಿ. ಸೊ ಹಾಗೆ ಮತ್ತೆ ಸೆಕೆ ಜಾಸ್ತಿ ಆಗುತ್ತೆ ಅಂತಲ್ಲ, ನಮಗೆ ಬುರ್ಕ ಹಾಕಿ ಅಭ್ಯಾಸ ಉಂಟು ಅದಕ್ಕಲ್ಲ. ಬಟ್ ಶಂಜ ಫೀಡ್ ಎಲ್ಲ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ತೆಗ್ದಿದೆ ಅಷ್ಟೇ. ಮತ್ತೆ ಅದೇ ಇವಾಗ ಹೋಗ್ತಾ ಉಂಟು. ಮತ್ತೆ ವಾಪಸ್ ಇಲ್ಲಿಂದ ಮೂವ್ ಆಯ್ತು. ನೆಕ್ಸ್ಟ್ ಯಾವ ಸ್ಟಾಪ್ ಅಂತ ನೋಡ್ಬೇಕು. ಮತ್ತೆ ಇದು ಪಿಂಪಲ್ಸ್ ಮಾರ್ಕ್ ತೋರ್ತಾ ಉಂಟಲ್ಲ.
ಪಯ್ಯನೂರು
ಕೊಯಂಬತ್ತೂರಾ?
ಪಯ್ಯನೂರು ಪಯ್ಯನೂರು
ಪಯ್ಯನೂರಾ? ನೆಕ್ಸ್ಟ್ ಪಯ್ಯನೂರ್ ಸ್ಟಾಪ್ ಅಂತೆ.
ಆಮೇಲೆ ಕಣ್ಣೂರು ಕಣ್ಣೂರು ಕಣ್ಣೂರು.
ಆಮೇಲೆ ಕಣ್ಣೂರಂತೆ. ಸಲ್ಮನೂರೆಲ್ಲ ಗೊತ್ತಾಗ್ತದೆ ಗೈಸ್, ನಾವು ಅದೆಲ್ಲ ಇದು ಮಾಡೋದಿಲ್ಲ, ಅವರಿದ್ದಾರಲ್ಲ ಹಾಗೆ. ಮತ್ತೆ ಅದೇ, ಮತ್ತೆ ಎಂತ ಅಂತ ಹೇಳಿದ್ರೆ ಅದೇ ಔಟ್ ಸೈಡ್ ಯಾವಾಗ ಹೋಗಿ ಇಳಿದು ಎಂತೆಲ್ಲ ತಿಂತೇವೆ ಅಂತ ವೇಟಿಂಗ್. ನಿಮ್ಗೆ ಸಲ್ಮನವರನ್ನು ತೋರಿಸ್ಬೇಕಾ? ಒಬ್ರು ಕಷ್ಟ ಇದ್ದಾರೆ ನೋಡಿ. ನೋಡಿದ್ರಾ ಅವರು ಎಂತ ಗೊತ್ತುಂಟಾ, ಅವರು ಅದು ಟ್ರೈನ್ ಇದು ಟಿಕೆಟ್ ಬುಕ್ ಮಾಡ್ತಾರೆ, ಅದು ಆ್ಯಪ್ ನೋಡ್ತಾ ಇದ್ರು. ಮತ್ತೆ ಸ್ವಲ್ಪ ಇದರಲ್ಲಿ ಟ್ರೈನಲ್ಲಿ ಹೋಗುವಾಗ ಸ್ವಲ್ಪ ಸೌಂಡ್ ಇರುತ್ತೆ. ನನ್ಗೆ ಎಂತ ಎನ್ಸ್ತದೆ ಗೊತ್ತುಂಟಾ, ಇದರದ್ದೆಲ್ಲ ಪಾರ್ಟ್ಸ್ ಎಲ್ಲ ರೋಡಿಗೆ ತಾಕ್ತದ ಏನು ಅಂತೇಳಿ ಆ ತರ. ಓಕೆ, ಮತ್ತೆ ಗೈಸ್ ಒಂದು ಇದು ಇವಾಗ ವ್ಲಾಗ್ ಈಗ ನಾನು ಕನ್ನಡದಲ್ಲಿ ಮಾಡಿದೆ ಅಲ್ಲ, ನೆಕ್ಸ್ಟ್ ವ್ಲಾಗ್ ನಾನು ಇನ್ಶಾಲ್ಲ ಬ್ಯಾರಿಯಲ್ಲಿ ಮಾಡ್ತೇನೆ. ಯಾರೆಲ್ಲ ಬ್ಯಾರಿಯಲ್ಲಿ ಮಾಡಬೇಕು ಅಂತ ಹೇಳಿ ಕಮೆಂಟ್ಸ್ ಮಾಡಿ. ಜಾಸ್ತಿ ಕಮೆಂಟ್ಸ್ ಇದ್ರೆ ಬ್ಯಾರಿಯಲ್ಲಿ ವ್ಲಾಗ್, ನೆಕ್ಸ್ಟ್ ವ್ಲಾಗ್ ಬ್ಯಾರಿಯಲ್ಲಿ. Okay done. ನನ್ನ ಶಂಜ ಮಲಗಿದ್ಲು ಗೈಸ್, ಒಳ್ಳೆ ಗಾಳಿ ಬರುತ್ತೆ. ಮತ್ತೆ ಎಂತ ಕೈ ಬಚ್ತದೆ ಗೈಸ್. ಪಿಂಪಲ್ ಇದು ಜೋರಾಗಿದೆ ಎರಡು, ಮತ್ತೆ ಇದು ಹೋಗಿದೆ. ಇದು ಕಲೆ ಮಾತ್ರ, ನೋವು ಎಂತ ಇಲ್ಲ, ಇದು ನೋವು ಉಂಟು.
ಆಯ್ತು, ಸಲ್ಮಾನ್ ಅವರು ಚಾಯ್ ಬಂತಂತ ಚಾಯ್ ತಗೊಳ್ತಾರ. ಗೈಸ್, ಏನ್ ಗೊತ್ತಾ, ಟ್ರೈನಲ್ಲಿ ಒಂದು ಲೇಡಿ ಇದಂತ ರೈಟ್ ಮಾಡಿ ಇರೇಸ್ ಮಾಡೋದೊಂದು ಸ್ಲೇಟ್, ಮ್ಯಾಜಿಕ್ ಸ್ಲೇಟ್ ಸೇಲ್ ಮಾಡ್ಕೊಂಬಂದ್ರು. ನಾವು ಶಂಜ ಸಣ್ಣವಳಲ್ಲ, ಬೇಡ ಬೇಡ ಅಂದ್ರು. ಅವ್ರು ತಗೊಳ್ಳಿ ಭಯ್ಯ ತಗೊಳ್ಳಿ ಭಯ್ಯ ಅಂತ ಹೇಳಿದ್ರು. ಹಾಗೆ ಸಲ್ಮಾನ್ ಅವರು ತಗೊಂಡ್ರು.
ಇದರ್.
ಗೈಸ್, ಸಲ್ಮಾನ್ ಅವರು ಎಂತ ಬರ್ದಿದೆ ಅಂತ ತೋರಿಸ್ತೇನೆ. ಓಕೆ, ಎಂತ ಲವ್ ಮಾರ್ರೆ ಸಲ್ಮಾನ್ ಅವರಿಗೆ ಗೈಸ್. ನೋಡಿ, ವಾ ಮುಖ ನೋಡಿ.
I love you Shanda.
ಮತ್ತೆ I love you Shans ಅಂತ ಎಲ್ಲಿಗೆ ಚೇಂಜ್.
Shanda.
Guys, ಇಲ್ಲಿ ನೋಡಿ, ಅಲ್ಲಿಗೆ ಮತ್ತೆ ಚೇಂಜ್. ಈಗ I love my baby Shans ಅಂತೆ. ಇದು ಇವರೇ ಬರ್ದು ಬರ್ದು ಖಾಲಿ ಮಾಡ್ತಾರೇನೋ ಪೆನ್ ಅಲ್ಲ.
ಏನು ಇದಾಯ್ತಲ್ಲ,
ಅದೆಂತ ಬ್ಯಾಟ್ರಿ ಉಂಟ, ಬ್ಯಾಟ್ರಿ ಉಂಟ ಎಂತ? ಹೌದಾ, ಸುಳ್ಳು ಹೇಳ್ತೀಯಾ? ಅಲ್ಲಿ ಶೆಲ್ ಹಾಕ್ಲಿಕ್ಕ ಚಂದ ಉಂಟಲ್ಲ.
100 ರೂಪಾಯಿಗೆ ಆಗ್ಬೋದು.
100 ರೂಪಾಯಿ ಆಗ್ಬೋದು. 100 ರೂಪಾಯಿ ಕೊಟ್ಟಿದ್ದು ಜಾಸ್ತಿ ಆಯ್ತಾ ಗೈಸ್? ಹೇಳಿ ಆಯ್ತಾ. ಅವ್ರು 150 ಹೇಳಿದ್ರು, ಲಾಸ್ಟ್ 120 ಕೊಡಿ ಹೇಳಿದ್ರು. ನಾ ಹೇಳಿದೆ ಮಗು ಸಣ್ಣದು ಬೇಡ ಅಂತ ಹೇಳಿದೆ.
ನಿನ್ನ ಚಿತ್ರ ಮಾಡ್ತೇನೆ ನಾನು.
ಲಾಸ್ಟಿಗೆ ಅವರು
ನಿನ್ನ ನೋಡಿ ನಾನೊಂದು ಡ್ರಾಯಿಂಗ್ ಮಾಡ್ತೇನೆ ಈಗ.
ಈಗ ಸಲ್ಮಾನ್ ಅವ್ರು ನನ್ನನ್ನು ನೋಡಿ ಒಂದು ಡ್ರಾಯಿಂಗ್ ಮಾಡ್ತಂತೆ. ಡ್ರಾಯಿಂಗ್ ಆದ್ಮೇಲೆ ನಾನು ತೋರಿಸ್ತೇನೆ ಆಯ್ತಾ ಹೇಗೆ ಆಗಿದೆ ಅಂತ ಹೇಳಿ. ಎಂತ ನನ್ನನ್ನು ಹಾಗೆ ನೋಡುದು? ಚಂದ ಮಾಡಿ ಮಾಡಿ, ನಾ ಚಂದಾಗಿ ರೆಡಿ ಆಗಿದ್ದೇನೆ. ಇದು ನಾನಂತೆ ಗೈಸ್. ಎಂತ ಸಲ್ಮಾನ್ ಅವ್ರದ್ದು ಡ್ರಾಯಿಂಗ್ ನೋಡಿ, ಸ್ವಲ್ಪ ಸ್ವಲ್ಪ ತೋರ್ತಾ ಉಂಟಲ್ಲ ಸಲ್ಲು. ಎಂತದ ಕೊಂಬಲ್ಲ ಮಾಡುದು ಸಾವು ಸಲ್ಲು ನೋಡು, ಎಂತದ ಅಷ್ಟು ಚಂದಾಗಿತ್ತು. ನೀ ಸುಮ್ಮನೆ ಹಾಳು ಮಾಡ್ಬೇಡ, ಒಂಚೂರು ನಿಲ್ಲು, ನಾನು ವಿಡಿಯೋ ಮಾಡ್ತಾ ಇದ್ದೆ ಅಲ್ಲ.
ಆಗ ಬೇಷ್.
ಬೇಡವಾ? ಎಂತದ ನನ್ನ ಹೆಸರು ಹಾಕೋದು ಸುಳ್ಳು, ನೀನು ಮಾಡಿದಲ್ಲ.
ನಸೀಮಾ.
ಒಂದು ಸಲ್ಲು ಎಂತ ಹಾಳು ಮಾಡ್ಬೇಡ, ಒಂದು ಚೂರು ನಿಲ್ಲು.
ಆಗ್ ಬಾಯ್.
ಗೈಸ್, ಇಲ್ಲಿ ನೋಡಿ ಅಂತೆ, ಇದು ನಾನಂತೆ, ಅಲ್ಲಿ ಕೊಂಬೆಲ್ಲ ಮಾಡಿದ್ದಾನೆ. ನಿಮ್ಗೆ ಗ್ಯಾರಂಟಿ ನೋಡಿ, ನಿನ್ನದು ಒಟ್ರಾಶಿ ವಿಡಿಯೋ ಮಾಡ್ತೇನೆ. ಗಾಯ್ಸ್, ನಿಜ ಹೇಳ್ಬೇಕಂದ್ರೆ ತುಂಬಾನೇ ಟಯರ್ಡ್ ಆಗ್ತಾ ಉಂಟು. ಅಬ್ಬಾ, ಒಂದ್ಸತಿ ಹೋಗಿ ಮುಟ್ಬೇಕು.
ಅಯ್ಯ ಬೇಡವ.
ಎಂತ ಟಯರ್ಡ್ ಆಗ್ತಾ ಇಲ್ವಾ? ಎಂತ ಇಷ್ಟು ಅಬ್ಬಾ. ಇವರಿಗೆ ಖುಷಿ ಆಗ್ತಾ ಉಂಟು ಆಯ್ತಾ, ನನ್ಗೆ ಬಚ್ತಾ ಉಂಟು ಆಯ್ತಾ. ಬಟ್ ಎಷ್ಟು ಬಚ್ಚಿದ್ರು ಫೇವ್ರೆಟ್ ಪ್ಲೇಸಿಗೆ ಹೋಗ್ತಾ ಇದ್ದೇವೆ ಅಂತೇಳಿ ತುಂಬಾ ಖುಷಿ ಉಂಟಲ್ಲ ನಿಮ್ಗೆ.
ಖುಷಿಯಾಗಿದೆ ಏನೋ ನನ್ನಿಂದಲೇ.
ಅವ್ರು ಸಾಂಗ್ ಆಡ್ತಾ ಇದ್ದಾರೆ, ಚಂದ ಮಾಡಿ ಇಡೀ ಸಂಜೆನ ತೋರ್ಸಿದ್ರೀಗ ಕೇಳ್ತಾಳೆ, ಇವಾಗ್ಲೇ ಹಾಳು ಮಾಡಿ ಹಾಕ್ತಾಳೆ ಮತ್ತೆ. ಅದು ಅದರ ಒಳಗೆ ಒಂದು ಇದು ಉಂಟು ನೋಡಿ, ಅದು ಕವರ್ ಒಳಗೆ ಹಾಕಿಡಿ.
ಏ, ಅದು ಡೋರ್ ಡೋರ್ ಹತ್ತಿರ ಎಲ್ಲ ವಿಡಿಯೋ ಮಾಡ್ತಾರಲ್ಲ, ಹಾಗೆ ಮಾಡುವ. ರೀಲ್ಸ್ ಎಲ್ಲ ಮಾಡ್ತಾರಲ್ಲ ಡೋರ್ ಹತ್ತಿರ. ಎಲ್ಲರೂ ಡೋರ್ ಹತ್ರ ವಿಡಿಯೋಸ್ ಮಾಡ್ತಾರೆ, ಬಟ್ ನಮ್ಗೆ ಅಲ್ಲಿ ಹೋಗ್ಲಿಕ್ಕೇನೆ ಭಯ ಆಗುತ್ತೆ ಗೈಸ್. ಅಲ್ಲಿ ಹೋಗಿ ಹೀಗೆ ನೋಡುವಾಗ ಬೀಳುವಾಗೇನೆ ಆಗ್ತದೆ ಬಾ, ನನಗೆ ಹೆದರಿಕೆ ಆಗುತ್ತೆ, ಅದಕ್ಕೆ ನಾನು ಹೋಗ್ಲಿಲ್ಲ.
ಇನ್ನೊಮ್ಮೆ ಟ್ರೈನ್ ನಿಂತಾಗ, ಸ್ಟಾಪಲ್ಲಿ ನಿಂತಾಗ ಮಾಡಿ.
ಸಲ್ಮಾನ್ ಅವ್ರು ಹೇಳುದು ನಾನು ಟ್ರೈನ್ ಸ್ಟಾಪ್ ಆದಾಗ ಮಾಡ್ಬೇಕಂತೆ.
ಎಲ್ಲೂ ಮಳೆ ಬಂತಿಲ್ಲ ಇಲ್ಲಿ.
ಮಳೆ ಬರ್ಲಿಲ್ಲವಾ?
ಬಂದು ಹೋಗಿದೆ, ಇಲ್ಲಿ ತನಕ ಬರ್ತಿಲ್ಲ.
ಕ್ಲೈಮೇಟ್ ಒಳ್ಳೆ ಉಂಟು. ಶನ್ಜಾ ನಿದ್ದೆಯಿಂದ ಎದ್ದು ಅವಳು ಕುಡಿತಾ ಇದ್ದಾಳೆ ವಾಟರ್. ಅಲ್ಲ ಶನ್ಜಾ, ಶನ್ಜಾ ತನ್ನಿ ಕುಡಿಕಿರಮ್ಮ. ಏ ಶನ್ಜ, ಚೆನ್ನಾಗಿ ನಿದ್ದೆ ಮಾಡಿದ್ಲು ಗೈಸ್.
ಗೈಸ್, ಏನು ಗೊತ್ತಾ, ನಾನುಂಟಲ್ಲ ಇಲ್ಲಿ ನಮ್ಮದು ಅಜ್ಜನವರು D4 ಬೋಗಿಯಲ್ಲಿ ಕೂತ್ಕೊಂಡಿದ್ದಾರಲ್ಲ, ಸೊ ಹಾಗಾಗಿ ನೋಡುವ ಅಂತೇಳಿ ನಾವು D3ಗೆ ಬಂದಿದ್ದು. D4ಇಂದ D4ಅಲ್ಲಿ ನಾವು ಕೂತ್ಕೊಂಡಿದ್ದು. ಓಕೆ, ಹಾಗೆ ಅಲ್ಲಿ ಕೂಡ ಒಂದು ಸ್ವಲ್ಪ ಈ ಥರ ಸುಮ್ಮನೆ ಶೂಟ್ ಮಾಡಿದೆ ನಾನು. ಫಸ್ಟಿಗೆ ನಂಗೆ ಸ್ವಲ್ಪ ಭಯ ಆಯಿತು, ಮತ್ತೆ ಮತ್ತೆ ಸ್ವಲ್ಪ ನಾನು ಟ್ರೈ ಮಾಡಿದೆ. ಆಮೇಲೆ ನನಗೆ ಅಲ್ಲಿ ಫುಲ್ಲು ಧೈರ್ಯ ಆಯಿತು. ಮತ್ತು ಗೈಸ್, ಎಂಥ ಕಾತು ಎಂಥ ಕಾತು ಅಂತ ಹೇಳಿದರೆ ಫುಲ್ಲು ಶಾಲೆಲ್ಲ ಹಾರ್ತಾ ಇತ್ತು ಕಾತಲ್ಲಿ. ಒಳ್ಳೆಯಾಗಿದೆ ಗೈಸ್, ಖುಷಿ ಖುಷಿಯಾಗಿದೆ, ತುಂಬಾ ಹ್ಯಾಪಿಯಾಗಿದೆ. ನನಗಂತೂ ತುಂಬಾ ಖುಷಿ ಆಯಿತು. ನನಗೆ ಈ ಥರ ಎಲ್ಲ ವೀಡಿಯೋ ಮಾಡಬೇಕಂತ ಆಸೆ ಇತ್ತು, ಸೊ ಕಂಪ್ಲೀಟ್ ಮಾಡಿದೆ. ಮತ್ತು ಅಲ್ಲಿ ಫಸ್ಟಿಗೆ ಸ್ವಲ್ಪ ಹೆದರಿಕೆ ಇತ್ತು. ಇದು D3, D3ಯಲ್ಲಿ ಅಜ್ಜ ಮತ್ತು ಅಜ್ಜಿ ಇದ್ದಾರೆ. ಇಬ್ಬರಿಗೆ ಅಲ್ಲಿ ಸೀಟ್ ಸಿಕ್ಕಿದ್ದು, ಮತ್ತು ನಮಗೆ ಎಲ್ಲ D4ಅಲ್ಲಿ. ಮತ್ತು ಗೈಸ್, ಇಲ್ಲಿ ನೋಡಿ ಅಂತೆ ಎಷ್ಟು ಚಂದ ಗ್ರೀನರಿ ಗ್ರೀನರಿ ಮತ್ತು ತೋಟ ಎಲ್ಲ ಎಷ್ಟು ಚಂದ ಖುಷಿಯಾಗುತ್ತೆ ಗೈಸ್. ನಿಜ ಟ್ರೈನಲ್ಲಿ ಹೋಗ್ತಾ ಹೋಗ್ತಾ ನೋಡ್ತಾ ಎಂಜಾಯ್ ಮಾಡಿದೆ.
ಗೈಸ್, ಇಲ್ಲಿ ನೋಡಿ, ನಾವು ಅಲ್ಲಿ ಅಜ್ಜಿ ಹತ್ತಿರ ಸ್ವಲ್ಪ ಹೋಗಿ ಮಾತಾಡ್ಸ್ಕೊಂಡು ಬರ್ತೇವಂತ ಹೋಗಿದ್ದು, ಇವರು ಎಲ್ಲ ಖಾಲಿ ಮಾಡಿದ್ದು ಗೈಸ್. ಇಲ್ಲಿ ನೋಡಿ ಎರಡು. ಎಂತ ಅವಸ್ಥೆಯ ಸಲ್ಲು, ಇಷ್ಟು ತಿಂದದ್ದು. ಹ? ಎಲ್ಲ ಖಾಲಿ. ಇದು ಎಂತ ಎರಡು ಇಟ್ಟಿದ್ದು? ತಿನ್ನು ತಿನ್ನು ಬಕಸುರ. ನೋಡಿ ಅಂತೆ, ಹೋಗಿದ್ದೆ ಖುಷಿ ಆಯ್ತು ಇವನಲ್ಲ ನಿನ್ಗೆ. ಬರುದು ನೋಡಿ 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 ತಿಂದದ್ದು ಸರ್ ಗೈಸ್. ಇಲ್ಲಿ ನೋಡಿ ಬಂದ್ಲು ನಮ್ಮ ಶಂಜ, ನಮ್ಮ ಶಂಜ ಬಂದ್ಲು. ಶಂಜನಿಗೆ ಬೇಕಾ ಚುಕ್ಕಿ ಬೇಕಾ? ಇದು ಬೇಕಾ? ಹ ಬೋಡೆ ಪನ್ಲೆ. ಹ ಅಮ್ಮಿ ತಾಲಲ್ಲ, ಅಮ್ಮಿ ತಾಲಲ್ಲ, ಅಮ್ಮಿ ತಾರೂಲೆ. ಇದನ್ನ ಕೆಡ್ತಾ ಬೇಬಿ. ನನ್ನ ಸಂಜನಿಗೆ ಬೇಕಂತೆ ತಾಲ ಅಮ್ಮಿ ಅಂತ. ಗೈಸ್, ಇವಾಗ ಫೈನಲಿ ಕಣ್ಣೂರ್ ಸ್ಟೇಷನ್ಗೆ ರೀಚ್ ಆಗಿದ್ವಿ. ಆಯ್ತು, ಆದ್ರೂ ಕೂಡ ಬೋಗಿ ಫುಲ್ ಆಗ್ಲಿಲ್ಲ. ಓಕೆ, ಅದೊಂದು ಖುಷಿ. ಹೀಗೆ ಇರ್ಬೇಕು ಯಾವಾಗ್ಲೂ, ಹೋಗುವಾಗ ಹೀಗೆ ಫ್ರೀ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಗಾಯ್ಸ್, ಅದು ಫುಲ್ ಆಗುದಿಲ್ಲ ಎಷ್ಟು ಬಂದ್ರು. ಇಲ್ಲಾಂದ್ರೆ ಎಂತ ಈ ಸೊಳ್ಳೆ ಸೊಳ್ಳೆ ತರ ಫುಲ್ ರಶ್ ಇರುತ್ತೆ ಅಪ್ಪ. ಆ ಥರ ಇದ್ರೆ ಹೋಗ್ಲಿಕ್ಕೆ ಒಂಥರ, ಇದಂತೂ ಸೂಪರ್. ಗೈಸ್, ಏನ್ ಗೊತ್ತಾ, ನಾವು ಉಂಟಲ್ಲ ಜನರಲ್ ಅಲ್ಲಿ ಎಲ್ಲ ಗೈಸ್ ಬಂದಿದ್ದು. ಓಕೆ, ನಾವು ಆನ್ಲೈನ್ ಟಿಕೆಟ್ ಮಾಡಿ ಸೆಕೆಂಡ್ ಕ್ಲಾಸ್ ಅಲ್ಲಿ, ಅಂದ್ರೆ AC ಅಲ್ಲ, ಸೆಕೆಂಡ್ ಕ್ಲಾಸ್. ಓಕೆ, ನನಗೆ ಗೊತ್ತಿಲ್ಲಲ್ಲ, ನನಗೆ ನಾನು ಅದು ಫಸ್ಟಿಗೆ ಜನರಲ್ ಅಂತ, ಅದೇ ನಾನೀಗ ಸಲ್ಮಾನ್ ಅವ್ರ ಹತ್ರ ಕೇಳುದು ಜನರಲ್ ಇದಂತ. ಇವಾಗ ಸಲ್ಮಾನ್ ಅವರಲ್ಲಿ ACದು ಟ್ರೈನ್ ನಿಂತಿತ್ತು, ಆವಾಗ ತೋರಿಸಿದ್ರು ಅದು ACದು, ಮತ್ತೆ ಅದರಲ್ಲಿ ಸೆಕೆಂಡ್ ಕ್ಲಾಸ್ ಇದೆ. ಬಟ್ ಅದ್ರಲ್ಲಿ ಅದು ಬೇರೆ, ಇದು ಬೇರೆ. ಓಕೆ, ಅದಕ್ಕೆ ನಾನು ಅದೇ ನೋಡುದು ಯಾಕೆ ರಶ್ ಇಲ್ಲ, ರಶ್ ಇಲ್ಲ AC ಇದು ಟ್ರೈನ್ ಅಂತ. ಜನರಲ್ ಅಂದ್ರೆ ಹಾಗೆಲ್ಲ ಫುಲ್ ರಶ್, ಒಂಥರ ನುಗ್ಗಿ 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 ನುಗ್ಗಿ.
ಏಯ್ ಅವ್ರು ಪಂಡರ ಪೂರಿ
ಇದು ಆ ಥರ ಅಲ್ಲ, ಫ್ರೀ ಆಗಿ ನಮಗೆ ಸೀಟ್ ಬುಕ್ ಮಾಡಿರ್ತೇವಲ್ಲ, ಅದೇ ಅದೇ ಸೀಟಲ್ಲಿ ಕೂತ್ಕೊಳ್ಳಿಕ್ಕೆ.
ಹೌದು ತೊಂದಡ ಎತ್ತರ ಕೊಂಡ ಕೂಡ ಸಾಮಾ ಬೆಲ್ಟ್ ನರ್ಕು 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 ಆಡ್ತಿದ್ದೆ.
ಸೊ ಗೈಸ್, ಹಾಗೆ ಹಾಗೆ ಇಲ್ಲಿ ಶಂಜ ನೋಡಿ. ಯಾಕೆ ಶಂಜಾ ಹಾಗೆ ಗೈಸ್, ಅದನ್ನು ಹೇಳಲಿಕ್ಕೆ ಮತ್ತೆ ರೀಶೂಟ್ ಮಾಡಿದ್ದು. ಓಕೆ
ಅರೆ ಕಣ್ಣು ತುಂಪಿಸ್ತಾ.
ಗೈಸ್, ಆಯ್ತು, ಇನ್ನು 15 ಕಿಲೋಮೀಟರ್ ಬಾಕಿ ಇದೆ ಅಂತೆ ಸಲ್ಮಾನ್ ಅವ್ರು ಹೇಳಿದ್ದು ಗೈಸ್. ಹಾ, ನಲ್ಲ ಉಂಡು ಚುಪ್ಪ.
13 ಕಿಲೋಮೀಟರ್.
ಎಂತ ಅದು ಶಂಜಾ? ಹಾ, ಎಂತ ಅವಳಿ ಬಚ್ಚು? ಎಂತ ಅವಳಿ ಬಚ್ಚು ಅಂದ್ರೆ? ಅವಳಿ ಬಚ್ಚು ಅಂದ್ರೆ ಎಂತ? ಆ ಕಡ್ಲೆ ಹೇಳು.
Thank you.
ಇಲ್ಲ, ಇನ್ನು 15 ಕಿಲೋಮೀಟರ್ ಉಂಟು ಹತ್ತರಿ.
ಹಂಗ್
12 12 ನಾವು ಉಡುಪಿ ಪೋಯತ್ರಿ. ಗೈಸ್, ಫೈನಲಿ ನಾವು ಇವಾಗ ರೈಲ್ವೆ ಸ್ಟೇಷನ್ ಅಲ್ಲಿ, ಯಾವುದು ಇದು, ಕ್ಯಾಲಿಕೇಟ್ ರೈಲ್ವೆ ಸ್ಟೇಷನ್ ಅಲ್ಲಿ ಹೋಗ್ತಾ ಇದ್ದೇವೆ. ಇವಾಗ ನಾವು ಇಲ್ಲಿಂದ ಬಸ್ಸಲ್ಲಿ ಹೋಗ್ಬೇಕು. ಮತ್ತೆ ಗೈಸ್, ಇವಾಗ ಊಟ ಎಲ್ಲ ಮಾಡಬೇಕು. ಇವಾಗ ನಾವು ಬಸ್ ಸ್ಟ್ಯಾಂಡ್ ಎಲ್ಲಿ ಅಂತ ನೋಡ್ತಾ ಇದ್ದೇವೆ, ನೋಡುವ ಎಲ್ಲಿ ಅಂತ. ಓಕೆ ಗೈಸ್, ಮಳೆ ಬರ್ತಾ ಉಂಟು ಸ್ವಲ್ಪ ಸ್ವಲ್ಪ. ಶಂಜ ಅದು ಹನಿ ಹನಿ ಬೀಳ್ತಾ ಉಂಟಲ್ಲ, ಅದಕ್ಕೆ ಶಂಜ ಹೇಳುದು ತನ್ನಿ ಬಂದಾಕಂತೆ. ತನ್ನಿ ಬಂದಾಕುಗ ಉಲ್ಲ, ಅದು ಮಳೆ ಬಂದ ಉಲ್ಲಲ್ಲೇ. ಇವಳು ಕೇರಳಕ್ಕೆ ಬಂದು ಕ್ಯಾಲಿಕೇಟ್ಗೆ ಬಂದು ತನ್ನಿ ಬಂದಾಕಂತ ಹೇಳ್ತಾ ಇದ್ದಾಳೆ ಗಾಯ್ಸ್. ಹಾಗೆ ಹೋಗುದು ನಮ್ಗೆ ಗೊತ್ತಿಲ್ಲ ಅಲ್ಲ, ಫಸ್ಟ್ ಫಸ್ಟ್ ಅಲ್ಲ. ಸೊ ಇವಾಗ ಅದೇ ಇಲ್ಲೆಲ್ಲ ಬಸ್ ಎಲ್ಲ ಹೋಗ್ತಾ ಉಂಟು ನೋಡಿ, ನೋಡ್ತಾ ಇದ್ದೀರಲ್ಲ. ಹಾಗೆ ಇವಾಗ ನಾವು ನಮ್ಗೆ ಅಲ್ಲಿಗೆ ಹೋಗ್ಲಿಕ್ಕೆ ಯಾವ ಬಸ್ ಅಂತ ನೋಡ್ಬೇಕು, ತುಂಬಾನೇ ಗಾಡಿ ಎಲ್ಲ ಹೋಗುದು, ಸೌಂಡ್ ಡಿಸ್ಟರ್ಬೆನ್ಸ್ ಇದೆ. ಅಂದ್ರೆ ಟ್ರೈನ್ ಇಲ್ಲಿಗೆ ಬಂದು ಹೋಗುದಲ್ಲ, ಸೊ ಹಾಗೆ. ಓಕೆ, ಹೋಗುವ. ಸಲ್ಮಾನ್ ಅವರನ್ನು ನೋಡ್ತೀರಾ? ನೋಡಿ ಗಾಯ್ಸ್, ಸಲ್ಮಾನ್ ಅವರು ಅವರ ಫ್ರೆಂಡ್ ಜೊತೆ ಅಡ್ರೆಸ್ ಎಲ್ಲ ಕೇಳಿ ಕೇಳಿ ಹೋಗ್ತಾ ಇದ್ದಾರೆ. ಸೊ ಗಾಯ್ಸ್, ಸಲ್ಮಾನ್ ಅವ್ರದ್ದು ನ್ಯೂ ಲುಕ್ ಇಷ್ಟ ಆಯ್ತಾ? ಇಷ್ಟ ಆದ್ರೆ ಒಂದು ಲೈಕ್. ಗೈಸ್, ಏನ್ ಗೊತ್ತಾ, ಇಲ್ಲಿ ಉಂಟಲ್ಲ ಆಟೋ, ನಾವು ಹೀಗೆ ಲೈನ್ ಅಲ್ಲಿ ನಿಲ್ಬೇಕು. ಓಕೆ, ಇಲ್ಲಿ ಆ ತರ ಲೈನ್ ಅಲ್ಲಿ ನಿಂತ್ಕೊಂಡು ನಾವು ಆಟೋದಲ್ಲಿ ಹೋಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇಲ್ಲ. ಓಕೆ, ಮತ್ತೆ ಅವ್ರದ್ದು ಎಲ್ಲ ಆಟೋ ಔಟ್ ಸೈಡ್ ಇಂದ ಪಿಕ್ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ. ಸೊ ಗೈಸ್, ಇಲ್ಲಿದು ಸಿಸ್ಟಮ್ಸ್ ನಮ್ಗೆ ಗೊತ್ತಿಲ್ಲ. Okay, new system guys, new. ಅದಕ್ಕೆ ಮತ್ತೆ ಒಬ್ರು ಏನು ಇದಿದ್ದಾರೆ, ಎಂತ ಹೇಳ್ತಾರೆ, ಅವರು ನಮ್ಗೆ ಎಲ್ಲ ಗಾಡಿ ಇದು ಮಾಡಿ ಕೊಡ್ತಾರೆ. ಸೊ ಹಾಗೆ ಫಸ್ಟಿಗೆ ಗೊತ್ತಿರ್ಲಿಲ್ಲಲ್ಲ. ಸೊ ಗೈಸ್, ನಾನು ಅಲ್ಲಿ ನಿಲ್ಸ್ಲಿಕ್ಕೆ ನೋಡಿದೆ, ಬಟ್ ಇವಾಗ ಅದೇ ನಾನು ರಿಕ್ಷಾದಲ್ಲಿ ಕೂತ್ಕೊಂಡು ಹೋಗ್ಬೇಕು.
ಗೈಸ್, ಇಲ್ಲಿ ನೋಡಿ, ಇಲ್ಲಿ ನನಗೆ ಬೇಕಾಗಿದ್ದ ಐಟಮ್ಸ್ ಎಲ್ಲ ಉಂಟು. ಅದಕ್ಕೆ ತುಂಬಾನೇ ಖುಷಿ ಆಯಿತು. ಅದಕ್ಕೆ ಇದೇ ಹೋಟ್ಲಲ್ಲಿ ಊಟ ಮಾಡುವ ಅಂತೇಳಿ. ಇಲ್ಲಿ ನೋಡಿ, ಇದು ಫೇವ್ರೇಟ್ ನಂದು, ಎಂತ ಕಲ್ಲು ಮಕ್ಕಾಯಿ. ಸೊ ಅದು ತಗೊಂಡೆ 4. ಹಾಗೆ ನಾನು ತೋರಿಸ್ತೇನೆ. ಓಕೆ, ಅದು ಹೇಗೆ ಉಂಟು ಏನು ಅಂತ ಹೇಳಿ. ಇಲ್ಲಿ ನೋಡಿ, ಸಲ್ಮಾನ್ ಅವರು ಕೂತ್ಕೊಂಡಿದ್ದಾರೆ, ಶನ್ಜಾ ಕೂಡ ಕೂತ್ಕೊಂಡಿದ್ದಾಳೆ. ಹಾಗೆ ನಾನು ಇಲ್ಲಿ ಕಲ್ಲು ಮಕ್ಕಾಯಿ ಕೂಡ ಆರ್ಡರ್ ಮಾಡಿದ್ದು. ಇವಾಗ ನಾನು ತಿಂದು ತೋರಿಸ್ತೇನೆ. ಓಕೆ, ಹೇಗಿದೆ ಏನು ಅಂತ ಹೇಳಿ.
ಗಾಯ್ಸ್, ಟೇಸ್ಟಿ ಉಂಟು, ಎರ್ಚಿ ಕೂಡ ಉಂಟು. ಹೇಗೆ ಉಂಟು? ನಲ್ಲ ಉಂಟಲ್ಲ, ಖಾರ ಖಾರ.
ಮಂಗಾಕಿ ಬರೆಯಿದೆ ಪಚ್ಚಿಲ ಮುಂದೆ ಗೊತ್ತಿತ್ತು.
ತೆಲ್ಲೆರ್ಚಿ ಪಚ್ಚಿಲ, ಚೆರಿಯ ಪಚ್ಚಿಲ.
ಗೈಸ್, ಆರ್ಡರ್ ಮಾಡಿದ ಫುಡ್ ಎಲ್ಲ ಬಂತು. ಲೈಟಲ್ಲಿ ಎಲ್ಲ ಆರ್ಡರ್ ಮಾಡಿದ್ದು. ಹಾಗೆಲ್ಲ ಈಗ ಊಟ ಎಲ್ಲ ಮಾಡಿ ಹೋಗುದು ಗೈಸ್.
ಗೈಸ್, ನಾವು ಫುಡ್ ಎಲ್ಲ ಮಾಡಿ ಇವಾಗ ಉಂಟಲ್ಲ ಹೋಗ್ತಾ ಇದ್ದೇವೆ. ಗೈಸ್, ಇಲ್ಲಿ ಜಾಸ್ತಿ ವೆಹಿಕಲ್ ಸೌಂಡ್. ಓಕೆ, ಯಾಕಂತ ಹೇಳಿದ್ರೆ ಇಲ್ಲಿ ಎಲ್ಲ ಟ್ರಾವೆಲರ್ಸ್ ಎಲ್ಲ ಬರ್ತಾರಲ್ಲ, ಹಾಗಾಗಿ ಅಲ್ಲಲ್ಲೇ ರಿಕ್ಷಾ. ಮತ್ತೆ ಇಲ್ಲಿ ಎಲ್ಲ ಫುಲ್ಲು ಏನ್ ಗೊತ್ತಾ, ಬೆಳ್ಳಿದು ಚಿನ್ನದು, ಬೆಳ್ಳಿದು ಚಿನ್ನದು, ಫುಲ್ ಅದೇ ಶಾಪ್ ಎಲ್ಲ ಫುಲ್ ನೋಡಿ ನೋಡ್ತಾ ಉಂಟಲ್ಲ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಫುಲ್ ಹಾಗೇನೆ.
ಅಂಗಡಿ ಅಂಗಡಿ ಅಂದ್ರೆ
ಅಮ್ಮ ಸೈಡ್ ಬಾ, ಸೈಡ್ ಬಾ.
ಹಾಗೆ ಗೈಸ್, ಸಲ್ಮಾನ್ ಅವ್ರು ನೋಡಿ, ನಾನು ಮಾತಾಡೋದು ಕೇಳ್ತದ ಏನು ಗೊತ್ತಿಲ್ಲ. ನಾವು ಮೈಕ್ ಕೂಡ ತಗೊಂಡ್ ಬರ್ಲಿಲ್ಲ, ಯಾಕಂತ ಹೇಳಿದ್ರೆ ನಾವು ಯೂಸ್ ಮಾಡ್ತಾ ಇಲ್ಲ ಇತ್ತಲ್ಲ, ನಾರ್ಮಲ್ ಆಗಿ ವಿಡಿಯೋ ಮಾಡ್ತಾ ಇದ್ದದಲ್ಲ. ಸೊ ಹಾಗೆ ಇಲ್ಲಿ ಸಲ್ಮಾನ್ ಅವ್ರು ಕೂಡ ಇದ್ದಾರೆ. ನಾವು ಊಟ ಮಾಡಿದ್ದೇವೆ. ನಾವು ಸ್ವಲ್ಪ ಸ್ವಲ್ಪ ಅನ್ನ ಎಲ್ಲ ನಾ ತಿಂದೆ, ನನಗೆ ಜಾಸ್ತಿ ಆಗ್ಲಿಲ್ಲ ತಗೊಳ್ಲಿಕ್ಕೆ. ಯಾಕಂತ ಹೇಳಿದ್ರೆ
ಕೋಝಿಕೋಡ್ ಕೋಝಿಕೋಡ್ ಕ್ಯಾಲಿಕಟ್.
ನನಗೆ ಜರ್ನಿ ಎಲ್ಲ ಮಾಡುವಾಗ ಜಾಸ್ತಿ ತಿಂದ್ರೆ ಆಗಲ್ಲ. ಸೊ ಹಾಗೆ ಮತ್ತೆ ಎರಡು ಕಲ್ಲು ಮಕ್ಕಾಯ್ದು ತಿಂದೆ ಅಲ್ಲ. ಇಲ್ಲಿ ಒಂದು ಪಾತ್ರದ ಶಾಪ್ ಉಂಟು ನೋಡಿ, ಎಲ್ಲ ಚೆನ್ನಾಗುಂಟು ಪಾತ್ರದ ಶಾಪ್ ಎಲ್ಲ. ಓಕೆ ಗೈಸ್, ಅಲ್ಲಿ ಮೇಲಿಂದ ಮಳೆ ಬರ್ತಾ ಉಂಟಲ್ಲ, ಅದಕ್ಕೆ ನಾವು ಅಂಡರ್ ಪಾಸ್ ಇಂದ ಹೋಗುದು. ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಎಷ್ಟು ದೂರ ನಡಿಲಿಕ್ಕೇನೆ, ಇಲ್ಲಿ ನಡೆಯುವುದು ತುಂಬಾನೇ ದೂರ ದೂರ. ಮತ್ತೆ ಎಂತ ಗೊತ್ತುಂಟಾ, ಗಾಡಿ ರಿಕ್ಷಾ ಎಲ್ಲ ಉಂಟು, ಬಟ್ ನಾವು ಇವಾಗ 6 ಮೆಂಬರ್ಸ್ ಇರುವಾಗ ಎರಡೆರಡು ರಿಕ್ಷಾ ಎಲ್ಲ ಮಾಡ್ಬೇಕಾ, ಮತ್ತೆ ಅಲ್ಲಿ ಅವರು ಆಚೆ ನಾವು ಈಚೆ ಆ ಥರ ಎಲ್ಲ ಆಗುತ್ತೆ ಅಂತ ಹೇಳಿ ಹೋಗುದಿಲ್ಲ. ಮತ್ತೆ ನಿಮ್ಗೊಂದು ತೋರಿಸ್ತೇನೆ ನೋಡಿ ಆಯ್ತಾ. ನೋಡಿ ಅಂತೆ ಗೈಸ್, ವಾವ್ ಸೂಪರ್ ಇದೆ. ಯಾವ್ದ್ರಲ್ಲಿ ಮಾಡಿದ್ದು ಗೊತ್ತುಂಟಾ? ಆಣಿಯಲ್ಲಿ ಮಾಡಿದ್ದು. ಆಣಿಗೆ ಎಂತ ಹೇಳ್ತಾರೆ, ಎಷ್ಟು ಚಂದಾಗಿದೆ. ಹಾಗೆ ಗೈಸ್ ಇವಾಗ ನಾವು ಇಲ್ಲಿಂದ ಹೋಗುದು, ಮತ್ತೆ ಹೋಗಿ ಎಲ್ಲಿಗೆ ಹೋಗುದು ಅಂತ ಹೇಳ್ತೇನೆ. ಓಕೆ, ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಬಂದು ಬಸ್ ಹತ್ತುತ್ತಾ ಇದ್ವಿ ಗೈಸ್. ಯಪ್ಪ ಗೈಸ್ ಸಾಕಾಯ್ತು ನಿಜ ಹೇಳ್ಬೇಕಂದ್ರೆ. ಅಲ್ಲಿಂದ ಇಲ್ಲಿಗೆ ನಡ್ಕೊಂಡು ಬಂದು ಎಂದ್ರುಡಿ ಆ ಪುಟ್ಟ ಬೇನಾ ಅಂತ ಸಾಕಾಯ್ತು. ಇವಾಗ ಬಸ್ ಹತ್ತುದು, ಬಸ್ ಇನ್ನೆಷ್ಟೊತ್ತಿಗೆ ಬಿಡ್ತಾರಂತ ಗೊತ್ತಿಲ್ಲ. ಸಲ್ಮಾನ್ ಅವ್ರು ಶಾಪಿಗೆ ಹೋಗ್ತಾರಂತೆ. ಎಲ್ಲಿಗೆ? ನಾನು ಬಸ್ಸಲ್ಲಿ ಶಂಜನನ್ನು ಕೊಟ್ಟು ಬರ್ತೇನೆ. ಬಿಸ್ಮಿಲ್ಲ. ಗೈಸ್ ಬಸ್ ಇವಾಗ ಮೂವ್ ಆಯ್ತು, ಇವಾಗ ಹೋಗ್ತಾ ಇದ್ದೇವೆ. ಇನ್ನು 1 ಅವರ್ ಜರ್ನಿ ಉಂಟು. ಮತ್ತೆ ಗೈಸ್ ಇನ್ಶಾಲ್ಲ ಅದೆಲ್ಲ ವ್ಲಾಗ್ ನೆಕ್ಸ್ಟಲ್ಲಿ ಕಂಟಿನ್ಯೂ ಮಾಡ್ತೇನೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ ಗೈಸ್. ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, take care all.